ಸೋಮವಾರ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಪಟ್ಟಣದ ಪೀರಪ್ಪ ಗ್ರಾಮದಿಂದ ಶ್ರೀಕೃಷ್ಣ ಭಾವಚಿತ್ರವನ್ನು ತೆರೆದ ವಾಹನದಲ್ಲಿ ಕುಳ್ಳಿರಿಸಿ ಡಿಜೆ ಹಾಡುಗಳ ಮೂಲಕ ಯುವಕರು ಮತ್ತು ಯುವತಿಯರು ನೃತ್ಯ ಮಾಡುತ್ತಾ ಬಳ್ಳಾರಿ ರಸ್ತೆ ಮಾರ್ಗದಿಂದ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದವರೆಗೂ ಮೆರವಣಿಗೆ ಸಾಗಿತು. ಈ ವೇಳೆ ನೂರಾರು ಮಹಿಳೆಯರು ಆರತಿಗಳನ್ನು ಹೊತ್ತು ಸಾಗಿದರು. ಇನ್ನು ಈ ಒಂದು ಮೆರವಣಿಗೆಯು ಪಟ್ಟಣದ ಪೀರೊಪ್ಪದಿಂದ ಸಾಗಿ ಸಂತಾನ ವೇಣುಗೋಪಾಲ ಸ್ವಾಮಿಯ ಗುಡಿ ಪ್ರವೇಶಿಸಿದ ನಂತರ ಉರುಮೆಗಳ ವಾದ್ಯಗಳೊಂದಿಗೆ ಮಹಿಳೆಯರು ದೇವಸ್ಥಾನವನ್ನು ಮೂರು ಪ್ರದೇಶಗಳನ್ನು ಸುತ್ತಿ ಆರತಿಗಳನ್ನು ಬೆಳಗಿದ್ದಾರೆ. ಈ ವೇಳೆ ಹಿರಿಯ ಕಲಾವಿದರು, ನಿವೃತ್ತ ಮುಖ್ಯ ಶಿಕ್ಷಕರು ಆದ ಕಾರ ನಾಗಪ್ಪನವರು ಶ್ರೀಕೃಷ್ಣನ ಪದ್ಯವನ್ನು ಹಾಡಿದ್ದು ಹೀಗೆ.
ಜನ ಮಂದಾರಿ ದಾನವ ಸಂಹಾರಿ ಕಂಸಾರಿ ಮುರವೈರಿ, ಕಂಸಾರಿ ಮುರವೈರಿ ಕಾಪಾಡು ಶ್ರೀಹರಿ ಮಾಧವ ಮಹಿಮಾ ಪೂರ್ಣ ಮುನಿ ಜನ ಸೇವಿತ ಪುಣ್ಯ ಚರಣ ಮಾಧವ ಹೇ ಮಾಧವ ಕೃಷ್ಣ.
ಇನ್ನು ಇದೇ ವೇಳೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ನರಸಿಂಹ ಗೋಪಾಲ್ ಅವರು ವಿಶೇಷ ಪೂಜೆಯನ್ನು ನೆರವೇರಿಸಿ ಪಾವಗಡ ಪವರ್ ನ್ಯೂಸ್ಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮಾಹಿತಿಯನ್ನು ನೀಡಿದ್ದು ಹೀಗೆ.
ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಇವತ್ತು ವಿಶೇಷವಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಯಾದವ ಸಂಘದಿಂದ ವಿಶೇಷವಾದಂಥ ಕಾರ್ಯಕ್ರಮಗಳು ನಡೀತಾ ಇದೆ. ದೇವರಿಗೆ ಅಭಿಷೇಕ ಆಗಿದೆ, ದೇವರ ಸಹಸ್ರನಾಮ ಆಗಿದೆ. ಇಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ನಡೀತಾ ಇದೆ.
ಅಲ್ಲ ಸ್ವಾಮಿ, ಈಗ ಶ್ರೀಕೃಷ್ಣ ಹುಟ್ಟಿರ್ತಕ್ಕಂಥದ್ದು ದಿನ, ಜನ್ಮ ನಕ್ಷತ್ರ, ಅದೇನಾದರೂ ವಿಶೇಷ ಇದೆಯಾ ಅಂತ?
ಇದು ಭಗವಂತ ಕೃಷ್ಣ ಪರಮಾತ್ಮ ಹುಟ್ಟಿರೋದು ಅಷ್ಟಮಿ, ರೋಹಿಣಿ ನಕ್ಷತ್ರ ವಿಶೇಷವಾಗಿ. ಆದರೆ ಇಲ್ಲಿ ನಾವು ಅಷ್ಟಮಿ ಮಾತ್ರ ಮಾಡ್ತಾ ಇದ್ದೀವಿ. ಆದರೆ ಇದು ಬಂದು ಮನ್ನಾರು ಜಯಂತಿ ಅಂತ ಇದ್ರ ಹೆಸರು. ಆಮೇಲೆ ನಾಳೆ ಬಂದು ತೋಳಪ್ಪರ ಜಯಂತಿ ಅಂತ ಮಾಡ್ತಾರೆ. ಅದು ವಿಶೇಷವಾಗಿ ವೈಷ್ಣವರಿಗೆ ಅದು ವಿಶೇಷವಾಗಿ ರೋಹಿಣಿ ನಕ್ಷತ್ರ ಪ್ರಾಧಾನ್ಯ ಅವರಿಗೆ. ವೈಷ್ಣವರಲ್ಲಿ ವೈಖಾನಸರಿಗೆ ವಿಶೇಷ, ವೈಖಾನಸರಿಗೆ ತೋಳಪ್ಪರ ಜಯಂತಿ ಅಂತ ವಿಶೇಷವಾಗಿ ಮಾಡ್ತಾರೆ ನಾಳೆ. ಇವತ್ತು ಎಲ್ಲ ಸಕಲ ಜನಕ್ಕೂ ಇವತ್ತೇ ಗೋಕುಲಾಷ್ಟಮಿ.
ಅಷ್ಟು. ಇನ್ನು ಈ ಒಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ವೇಣುಗೋಪಾಲ ಸ್ವಾಮಿ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಅಂಜನ್ ಕುಮಾರ್ ಅವರು ಮಾಹಿತಿಯನ್ನು ನೀಡಿದ್ದು ಹೀಗೆ.
ಸರ್, ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಪಾವಗಡ ಪಟ್ಟಣದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಯಾದವ ಸಂಘದ ವತಿಯಿಂದ ಒಂದು ಒಂದು ಅದ್ಧೂರಿಯಾದಂಥ ಒಂದು ಆಚರಣೆಯನ್ನು ಮಾಡಿದ್ದೀರಾ. ಯಾವ ರೀತಿಯಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೀರಾ? ಈ ದೇವಸ್ಥಾನದ ಜೀರ್ಣೋದ್ಧಾರದ ಬಗ್ಗೆ ಯಾವ ರೀತಿಯಾದಂಥ ಒಂದು ಸ್ಟೆಪ್ಪನ್ನು ತೊಗೊಂಡಿದ್ದೀರಾ ಅಂತ?
ಈಗ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಮಗೆ 25 ಲಕ್ಷ, 30 ಲಕ್ಷದವರೆಗೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೂ ಮೇಲ್ಪಟ್ಟಿದ್ದು ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ನಾವು ಎಲ್ಲ ಡೊನೇಷನ್ ಕಲೆಕ್ಷನ್ ಮಾಡಿಬಿಟ್ಟು ಎರಡು ಸೇರಿಕೊಂಡು ಮುಂದಿನ ಅಭಿವೃದ್ಧಿ ಕಾರ್ಯಕ್ರಮ ಕೆಲಸಗಳನ್ನು, ಕಾರ್ಯಕ್ರಮವನ್ನು ಮಾಡಬೇಕು ಅಂತ.
ಇನ್ನು ಈ ವೇಳೆ ಯಾದವ ಮುಖಂಡರಾದ ಮೈಲಾರೆಡ್ಡಿ ಮಾಹಿತಿ ನೀಡಿದ್ದು ಹೀಗೆ.
ಮೊದಲನೇದಾಗಿ ತಾಲೂಕಿನಾದ್ಯಂತ ಇವತ್ತು ನಮ್ಮ ತಾಲೂಕಿನ ಯಾದವ ಸಂಘ ಮತ್ತು ನಮ್ಮ ವೇಣುಗೋಪಾಲ ಸ್ವಾಮಿ ಟ್ರಸ್ಟ್ ಕಡೆಯಿಂದ ಇವತ್ತು ಸಿಂಪಲ್ ಆಗಿ ಮಾಡಿರೋದು. 3 ದಿವಸದ ಹಿಂದೆ ಅಂದ್ಕೊಂಡಿದ್ವಿ ಕೃಷ್ಣಾಷ್ಟಮಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಭಾಳಷ್ಟು ಜನಕ್ಕೆ ಇನ್ಫಾರ್ಮೇಷನ್ ಇಲ್ಲ. ನಮ್ಮ ಪಾವಗಡ ತಾಲೂಕಲ್ಲಿ ಇನ್ಫಾರ್ಮೇಷನ್ ಇಲ್ಲ. ಇನ್ಫಾರ್ಮೇಷನ್ ಇದ್ದರೆ ಒಂದು ಕನಿಷ್ಠ ಪಕ್ಷ ಒಂದು 20-30 ಸಾವಿರ ಜನ ಸೇರೋರು.
ಅಂದರೆ ಇಡೀ ತಾಲೂಕಿನಿಂದ ಸೇರಿ ಒಂದೇ ಕಡೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ರೊಪ್ಪ ಪಾವಗಡ ತಾಲೂಕು, ಪಾವಗಡ ರೊಪ್ಪ ಅಂತ ಮಾಡ್ಕೊಂಡಿದ್ದೀವಿ. ಈಗ ನಮ್ಮದು ಜೀರ್ಣೋದ್ಧಾರ ಇದು ಒಂದು ಕಮಿಟಿ ಮಾಡಿದ್ದೀವಿ. ಇದು ಧರ್ಮಸ್ಥಳ ಸಂಘಕ್ಕೆ ನಾವು ನಮ್ಮ ಕಮಿಟಿಯಿಂದ 20 ಲಕ್ಷ ದುಡ್ಡು ಹಂಚ್ಕೊಡ್ಬೇಕು. ಅದಾದ್ಮೇಲೆ ಇದಕ್ಕೆಲ್ಲ ಅವರೇ ಎಲ್ಲ ಮಾಡಿಬಿಟ್ಟು, ರೆಡಿ ಮಾಡಿಬಿಟ್ಟು ನಮ್ಗೆ ಕೀ ಕೊಡ್ತಾರೆ.
ಯಾದವ ಸಮಾಜದ ಮುಖಂಡರು, ಜೆಡಿಎಸ್ ತಾಲೂಕು ಮಾಜಿ ಅಧ್ಯಕ್ಷರಾದ ಗುಂಡಾರಳ್ಳಿ ಬಲರಾಮರೆಡ್ಡಿಯವರು ಮಾಹಿತಿ ನೀಡಿದ್ದು ಹೀಗೆ.
ಆಗಿತ್ತು, ನಾವು ಈಗಾಗಲೇ ಮಾಡಿ ಇವತ್ತು ರಪ್ಪದಿಂದ ತಾಲೂಕು ಆಫೀಸಲ್ಲಿ ಪೂಜೆ ನೆರವೇರಿಸಿ, ರಪ್ಪದಿಂದ ಪಾವಗಡ ಟೌನಿಂದ ಅದ್ಧೂರಿಯಾಗಿ ಯಾದವ ಮುಖಂಡರೆಲ್ಲ ಸೇರಿ ಇವತ್ತು ಆರತಿಗಳ ಮುಖಾಂತರ ಜ್ಯೋತಿಗಳ ಎಲ್ಲ ಭಾಗವಹಿಸಿ ಮುಖಂಡರೆಲ್ಲ ಡೋಲು ಸಮೇತ ಬಂದು ಮೆರವಣಿಗೆ ಮುಖಾಂತರ ಇವತ್ತು ವೇಣುಗೋಪಾಲ ಸ್ವಾಮಿ ಗುಡಿಗೆ ಆರತಿಗಳನ್ನು ಮಾಡ್ತಾ ಇದ್ವಿ.
ಒಂದು ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಡಿ ವರದರಾಜು, ಕಸಬಾರೆ ರಾಜಗೋಪಾಲ್, ಯಾದವ ಮುಖಂಡರಾದ ಕೆಟಿಹಳ್ಳಿ ಸಿಕ್ಕಣ್ಣ, ಬ್ಯಾಂಕ್ ಹನುಮಂತರೆಡ್ಡಿ, ತಾಲೂಕು ಯಾದವ ಸಂಘದ ಅಧ್ಯಕ್ಷರಾದ ಮುದಾಲ್ಬೆಟ್ಟಿ ನರಸಿಂಹಪ್ಪ, ಲಿಂಗದಳ್ಳಿ ವೀರೇಂದ್ರ, ಜೆಡಿಎಸ್ ಸಕಲಪ್ಪ ನಾಯ್ಡು, ಮೆಹರ್ ಹರೀಶ್, ಕೋಟಗುಡ್ಡ ಪಾಂಡುರಂಗಪ್ಪ, ವಿನಾಯಕ ಶಿವಕುಮಾರ್, ಜಂಪಯ್ಯ ಕೃಷ್ಣಮೂರ್ತಿ, ನಿವೃತ್ತ ಮುಖ್ಯ ಶಿಕ್ಷಕ ಕಾರ್ನಾಗಪ್ಪ, ಸರ್ವೆ ನರಸಮ್ಮ, ರೊಪ್ಪ ಅನಿಲ್ ಕುಮಾರ್, ರೊಪ್ಪ ಬಾಲು, ಮಾಜಿ ಸದಸ್ಯ ಗೋಪಾಲ್, ಮದ್ದಿಬಂಡೆ ಚಿತ್ತಯ್ಯ, ನಲ್ಲಪ್ಪ, ಮಾಜಿ ಯೂತ್ ಅಧ್ಯಕ್ಷ ಅನಿಲ್ ಸೇರಿದಂತೆ ತೇಜು ಯಾದವ್, ಕೃಷ್ಣಗಿರಿ ಶಿವು ಹಾಜರಿದ್ದರು. ಈ ಒಂದು ಮೆರವಣಿಗೆಗೆ ಪಾವಗಡ ಪೊಲೀಸ್ ಠಾಣೆ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಗುರುನಾಥ್ ಮತ್ತು ಸಿಬ್ಬಂದಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಿದ್ದರು. ಪಾವಗಡ ತಾಲೂಕಿನ ಸಹನಾ ಕಾನ್ವೆಂಟ್ನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮಕ್ಕಳ ಕಲರವ ಅತ್ಯಂತ ಅದ್ಭುತ, ನಯನ ಮನೋಹರವಾಗಿತ್ತು. ಯಾಕಪ್ಪ ಅಂದರೆ ಈ ಒಂದು ಶ್ರೀಕೃಷ್ಣ ವೇಷಧಾರಿಗಳು ಮತ್ತು ರಾಧಾ ವೇಷಧಾರಿಗಳ ವೇಷಭೂಷಣ ಸ್ಪರ್ಧೆಯನ್ನು ಸಹ ಏರ್ಪಡಿಸಲಾಗಿತ್ತು. ಇನ್ನೂ ಒಂದು ಹಂತದಲ್ಲಿ ಮೊಸರಿನ ಮಡಕೆಯನ್ನು, ಅಂದರೆ ಮೊಸರಿನ ಕುಡಿಕೆಯನ್ನು ಒಡೆಯಲು ತಾಮುಂದು ನಾಮುಂದು ಎಂದು ಈ ಒಂದು ಚಿನ್ನರು ಮಕ್ಕಳು ಮುಂದೆ ಒಡೆಯುತ್ತಿರುವ ದೃಶ್ಯ ಎಲ್ಲರಿಗೂ ಮನರಂಜನೆ ನೀಡಿದೆ. ಬನ್ನಿ, ಹಾಗಾದರೆ ಈ ಒಂದು ದೃಶ್ಯಗಳನ್ನು ನಾವೀಗ ನೋಡೋಣ ನೋಡೋಣ.
ಇನ್ನು ಮಡಕೆ ಒಡೆಯುವ ಸ್ಪರ್ಧೆಯಂತೂ ಮಕ್ಕಳು, ಶ್ರೀಕೃಷ್ಣ ವೇಷಧಾರಿಗಳು ಮಡಕೆಯನ್ನು ಒಡೆಯುವಾಗ ಹಾಜರಿದ್ದ ಪೋಷಕರು, ಶಿಕ್ಷಕರು ಚಪ್ಪಾಳೆ ತಟ್ಟಿ ಒಡಿ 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 ಬಡಿ ಬಡಿ ಮಗ ಅಂತ ಅವರಿಗೆ ಪ್ರೋತ್ಸಾಹ ನೀಡುತ್ತಿರುವ ದೃಶ್ಯ ಕಂಡು ಬಂದಿತು.
ಸರ್, ಹೊಡ್ದಾಕ್ಲಿ ಬಿಡಿ ಸರ್, ಹೊಡ್ಸಿ.
ಈ ಒಂದು ಮಡಕೆಯನ್ನು ಒಡೆಯುವ ದೃಶ್ಯವಂತೂ ಕಂಡವರು ಒಡಿ ಮಗ ಒಡಿ ಮಗ ಬಿಡಬೇಡ ಮಡಕೆನ ಅನ್ನೋ ರೀತಿಯಲ್ಲಿ ಇತ್ತು. ಅಬ್ಬಬ್ಬ, ಮಕ್ಕಳು ಅತ್ಯಂತ ಸಂತಸದಿಂದ ಕುಣಿದು ಕುಪ್ಪಳಿಸಿ ಈ ಒಂದು ಶ್ರೀಕೃಷ್ಣ ವೇಷಧಾರಿ ಮತ್ತು ರಾಧೆಯ ವೇಷಭೂಷಣ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಹಾಗಾದರೆ ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕರಾದ ನರಸಿಂಹಪ್ಪ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ನೀಡಿದ್ದು ಹೀಗೆ.
ಹಬ್ಬದ ವಾತಾವರಣ ಮನೆ ಮಾಡಿತ್ತು. ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಶಾಲೆಯಲ್ಲಿ ಏರ್ಪಡಿಸಿದ್ದ ರಾಧಾ ಶ್ರೀಕೃಷ್ಣರ ವೇಷ ಸ್ಪರ್ಧೆಯಲ್ಲಿ ಮಕ್ಕಳು ವಿವಿಧ ಬಣ್ಣದ ದಿರಿಸುಗಳಿಂದ ಶಾಲೆಗೆ ಆಗಮಿಸಿದ್ದರು. ಶಾಲೆಯಲ್ಲಿ ಜೋಕಾಲಿ ಆಡುವುದು, ಮೊಸರಿನ ಕುಡಿಕೆ ಒಡೆಯುವುದು ಮುಂತಾದ ಆಟಗಳನ್ನು ಆಡಿ ಸಂಭ್ರಮಿಸಿದರು. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲ ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಶಾಲೆಯ ವತಿಯಿಂದ ಧನ್ಯವಾದಗಳು.
ಈ ತಾಲೂಕಿನಲ್ಲಿ ಎಲ್ಲ ಕಡೆ ಎಲ್ಲ ಶಾಲಾ ಕಾಲೇಜು ಕಚೇರಿಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಅತ್ಯಂತ ವೈಭವದಿಂದ ಆಚರಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಅಲಿನ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ, ಪವರ್ ನ್ಯೂಸ್.